ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಬೀನ್ಸು ಕ್ಯಾರೆಟ್ ಹಾಕಿಬಿಟ್ಟು ಸಾಂಬಾರು ಅಥವಾ ಹುಳಿ ಆದರೂ ಕರಿಬೋದು. ನಮ್ಮ ಬ್ರಾಹ್ಮಣರ ಶೈಲಿ ಹುಳಿ ಅಂತ ಕರೀತಾರೆ. ಬೀನ್ಸು ಕ್ಯಾರೆಟು ಅದಕ್ಕೆ ಒಂದೇ ಒಂದು ಚಿಕ್ಕ ಲೋಟದಾಗ ಹುಳಿಗೆ ಬೇಳೆ ತೊಗೊಂಡಿದ್ದೇನೆ, ತೊಗರಿ ಬೇಳೆನ. ಅದಕ್ಕೆ ನಾನು ಇಷ್ಟು ನಾನು ಶೇಂಗಾ ಹಾಕ್ತಾಯಿದ್ದೇನೆ. ಇದನ್ನು ತೊಳ್ಕೊಂಡು ಬರ್ತೇನೆ. ಇದಕ್ಕೆ ಬೇ ಒಂದು ಲೋಟದ ಚಿಕ್ಕ ಲೋಟದಷ್ಟು ಬೇಳೆ, ತೊಗರಿಬೇಳೆ, ಆಮೇಲೆ ಶೇಂಗಾ, ಬೀನ್ಸು, ಕ್ಯಾರೆಟು ಹಾಕಿದ್ದೇನೆ. ಇದಕ್ಕೆ ಇಷ್ಟು ಇದರದ್ದು ಬೇಯಲಿಕ್ಕೆ ಇಷ್ಟು ಇಷ್ಟು ತಮಗೆ ಅಂದರೆ ಒಂದು ಎರಡೂವರೆ ಲೋಟದಷ್ಟು ನೀರು ಹಾಕ್ಕೊಂಡೇನಿ. ಅರಿಶಿನ, ಮತ್ತು ಒಂದು ಸ್ಪೂನ್ದಷ್ಟು ಎಣ್ಣೆ, ಇಷ್ಟು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು. ಇದನ್ನು ಇವಾಗ ಕುಕ್ಕರಲ್ಲಿ ಬೇಳೆ ಇದನ್ನು ಬೇಯಲಿಕ್ಕೆ ಇಡ್ತೇನೆ. ಇದು ರುಬ್ಬಲಿಕ್ಕೆ ನಾನು ಕಾಯಿ ತುರಿ ಕಾಯಿ ತುರಿ ಒಂದು ಮೂರ್ನಾಲ್ಕು ಸ್ಪೂನ್ ಕಾಯಿ ತುರಿ ಹಾಕ್ಕೊಂಡೇನಿ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸಾಂಬಾರು. ನಾನೇನು ಇದು ಹುಳಿ ಪುಡಿ ತೋರಿಸೇನಲ್ಲ ವಿಡಿಯೋದಲ್ಲಿ, ಅದೇ ಹುಳಿ ಪುಡಿ ಇದು. ಇದು ಒಂದು ಸ್ವಲ್ಪ ಮೂರುವರೆ ಸ್ಪೂನ್ ಹಾಕೋತಾ ಇದ್ದೀನಿ.
ಇದನ್ನು ರುಬ್ಕೊಂಡು ಬರಬೇಕು. ಒಂದು ಮ ನಾಲ್ಕು ವಿಸಲ್ ಆಗಬೇಕು. ಆಮೇಲೆ ಇದನ್ನು ಫ ನೈಸಾಗಿ ರುಬ್ಕೊಂಡು ಇಟ್ಕೊಂಡೇನಿ. ಅದರ ಪಕ್ಕದಲ್ಲೇ ಹುಣ್ಸೆಹಣ್ಣು ನೆನೆ ಇಟ್ಕೊಂಡೇನಿ. ಇದು ಬೆಲ್ಲ, ನಿಮಗೆ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕೋರಿ. ನೋಡಿ ವೀಕ್ಷಕರೇ, ಬೇಳೆ ಬೆಂದಾಗಿದೆ. ನಾವು ಒಂದು ಲೋಟ ಹಾಕಿದ್ದಕ್ಕೆ ಇಷ್ಟ. ಇದಕ್ಕೆ ಇದೇನು ನಾವು ರುಬ್ಬಿರ್ತೇವಲ್ಲ ಅದನ್ನು ಮಸಾಲೆ ಹಾಕೋಬೇಕು. ಈ ಮಸಾಲೆಲೇನ ನಾನು ಉಪ್ಪು ಎಲ್ಲ ಹಾಕಿ ಹಾಕಿದ್ದೇನೆ. ಆಮೇಲೆ ಇದು ಹುಣ್ಸೆಹಣ್ಣಿಂದು ರಸ, ಇದಕ್ಕೂ ಇದು ಇದರಲ್ಲೇ ಇದನ್ನು ಮಾಡಿ ಹಾಕ್ತಾಯಿದ್ದೇನೆ. ಏನಾದರೂ ನಿಮಗೆ ಗಟ್ಟಿ ಅನಿಸಿದರೆ ಮಾತ್ರ ಸ್ವಲ್ಪ ನೀರು ಹಾಕೋರಿ. ನನಗೇನು ಗಟ್ಟಿ ಅನ್ನಿಸ್ತಾ ಇಲ್ಲ. ಹುಳಿ ಸ್ವಲ್ಪ ಗಟ್ಟಿನೇ ಇರಬೇಕು, ತುಂಬ ಲಿಕ್ವಿಡ್ ಇರಬಾರ್ದು. ಸ್ವಲ್ಪ ಗಟ್ಟಿ ಸ್ವಲ್ಪ ಲಿಕ್ವಿಡ್ ಆ ಥರ ಇದು ಮೀಡಿಯಮ್ ಆಗಿದ್ದರೆ ಹುಳಿ ಚೆನ್ನಾಗಿರುತ್ತೆ. ಅದಕ್ಕೆ ಇದು ಬೆಲ್ಲ, ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ, ಒಂದು ಚಿಕ್ಕ ನಿಂಬೆ ನಿಂಬೆಹಣ್ಣಿನ ಗಾತ್ರದಷ್ಟು. ಇದು ಕುದ್ದ ನಂತರ ಒಗ್ಗರಣೆ ಹಾಕಬೇಕು. ವೀಕ್ಷಕರೇ, ಇಷ್ಟು ಚೆನ್ನಾಗಿ ಕುದ್ದಿದೆ. ಈ ಥರ ಸೈಡಿಗೆ ಮಸಾಲೆ ಇರುತ್ತಲ್ಲ, ಅದು ಹೋಗಿ ಇದನ್ನಾಗಿದೆ. ಆ ಮಸಾಲೆ ಎಲ್ಲ ಸೌಟಲ್ಲೇ ತಕ್ಕೋಬೇಕು. ಈ ಥಿಕ್ನೆಸ್ ಬರಬೇಕು, ಇಷ್ಟೇ ಸಾಕು. ತುಂಬ ಗಟ್ಟಿನೂ ಅಲ್ಲ, ತುಂಬ ಮೀಡಿಯಮು ಅಲ್ಲ, ಇದು ಅಳಕ್ಕೂ ಅಲ್ಲ, ಮೀಡಿಯಮ್ ಆಗ ಆಗಿದೆ. ಇದಕ್ಕೆ ಒಂದು ಒಗ್ಗರಣೆ ಮಾಡ್ತೀನಿ. ಎಣ್ಣೆ ಒಗ್ಗರಣೆಗೆ ಎಣ್ಣೆ ಇಟ್ಕೊಂಡೀನಿ, ಅದನ್ನು ಕಾಯ್ದಿದೆ.
ಒಂದು ಎರಡು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ. ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ತೊಗೊಂಡೇನಿ. ಸ್ವಲ್ಪ ನನ್ನ ಕೈ ಹಸಿ ಇರೋದಕ್ಕೆ ಚರ್ಚರ ಅಂತ ಇದೆ. ಒಣಮೆಣ್ಸಿನ್ಕಾಯಿ, ಫ್ಲೇವರ್ಗೋಸ್ಕರ ಒಣಮೆಣ್ಸಿನ್ಕಾಯಿ ಹಾಕಿದ್ದೇನೆ. ನೋಡಿ, ಒಂದು ಸ್ವಲ್ಪ ಇಂಗು ಅಷ್ಟೆ. ಎಂಥ ಚೆನ್ನಾಗಿ ಒಣಮೆಣ್ಸಿನ್ಕಾಯಿ ಆಗಿದೆ. ಇದಕ್ಕೆ ಆಫ್ ಮಾಡಿ ನೋಡಿ, ಇದು ಒಗ್ಗರಣೆ ಹಾಕಿದ್ದೇನೆ. ನೋಡಿ, ಈ ಥರ ಮಾಡಿ ನೋಡಿ ಸಾಂಬಾರು. ನಿಮಗೆ ಇನ್ನೂ ಒಂದು ಸ್ವಲ್ಪ ಮಾಡ್ಕೋಬೇಕಂದ್ರೆ ನಿಮ್ಮ ಕ್ವಾಂಟಿಟಿ ಎಷ್ಟಿರುತ್ತಲ್ಲ ಅಷ್ಟೇ ಸಾಂಬಾರು ಪೌಡ್ರು ಅಷ್ಟೇ ಇದನ್ನು ಮಾಡ್ಕೋಬೇಕು. ಆದರೆ ನಾವು ಇದು ಹುಳಿ ಪೌಡ್ರು ಹುಳಿ ಪೌಡ್ರು ಎಷ್ಟು ನೀವು ಸ್ವಲ್ಪ ಕಡಿಮೆ ಮಾಡಿರ್ತೀರಲ್ಲ, ಮಾಡ್ಕೋತಿರಲ್ಲ, ಅದ್ರ ತಕ್ಕ ಹುಳಿ ಪೌಡ್ರ್ ಹಾಕ್ಕೋಬೇಕು. ನಾನಿದು ಸುಮಾರು ನಾಲ್ಕು ಜನಕ್ಕೆ ಲೆಕ್ಕಕ್ಕೆ ಮಾಡ್ಕೊಂಡಿದ್ದೇನೆ ಹುಳಿನ. ಈ ಥರ ಮಾಡಿ ನೋಡಿ, ಟೇಸ್ಟಿಯಾಗಿರುತ್ತೆ. ಒಂಥರ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದಾಗೆ ಇದನ್ನು ಬಡಿಸ್ತಾರಲ್ಲ, ಆ ಥರ ಹುಳಿ ಆಗಿರುತ್ತೆ. ಇದಕ್ಕೆ ನೀವು ಕುಂಬಳಕಾಯಿ, ಬೂದು ಗುಂಬಳಕಾಯಿ ಅಥವಾ ಸಿಹಿ ಗುಂಬಳ ಈ ಥರನೂ ಯಾವ ತರಕಾರಿ ನಿಮಗೆ ಬೇಕು ಆ ತರಕಾರಿ ಹಾಕ್ಕೊಂಡ್ಬಿಟ್ಟು ಮಾಡ್ಕೋಬೋದು. ಸೀಮೆ ಬದನೆಕಾಯಿನೂ ಹಾಕ್ಬೋದು ಇದಕ್ಕೆ. ಮಕ್ಕಳು ಇಷ್ಟಪಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.